Hello friends, welcome to my channel. ಯಾರ್ಯಾರು ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ, ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆಮೇಲೆ ಇದು ಬಂದುಬಿಟ್ಟು ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಆ ಟೆಂಪಲ್ ಅಪ್ಕಮಿಂಗಲ್ಲಿ ಹೇಳ್ತೀನಿ, ನೋಡ್ತಾ ಇರಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಏನಪ್ಪ ಅಂದರೆ, ನಮ್ಮ ಮನೆಯಿಂದ ಹೊರಟಿದ್ದು ನಾವು 4 ಗಂಟೆ ಆಗಿತ್ತು. ಅಲ್ಲಿಂದ ಹೋಗಬೇಕಾದ್ರೆ ಹಾಗೆ ಗಾಳಿ ಆಂಜನೇಯ ಟೆಂಪಲ್ ನೋಡಿದ್ವಿ. ಮತ್ತು ರಾಮ ಮಂದಿರ ರೂಟಲ್ಲಿ ಹೋಗಬೇಕು, ಸಾರಿ, ಮಾರುತಿ ಮಂದಿರ ರೂಟಲ್ಲಿ ಹೋಗಬೇಕು. ಸೊ ಆ ಸ್ಟಾಪಲ್ಲಿ ನಾನು ಮಾರುತಿ ಮಂದಿರ ದೇವಸ್ಥಾನ ನೋಡಿದೆ. ಹಾಗೆ ಹೊರಡ್ತಾ ನಮಗೇನಿಲ್ಲ ಅಂದರೂ ಅಲ್ಲಿ ಹೋಗಿದ ತಕ್ಷಣವೇ ಬಸ್ ಸಿಕ್ತು ಮೈಸೂರಿಗೆ. ಮೈಸೂರು ಅಂದರೆ ಅರ್ಥ ಆಗಿರುತ್ತೆ ನಿಮಗೆ ಯಾವ ಟೆಂಪಲ್ ಅಂತ. ಮೈಸೂರು ಹೋಗೋ ಬಸ್ಸು ಫುಲ್ ಫ್ರೀನೇ ಇತ್ತು. ಆ ಬಸ್ನ ಹತ್ಕೊಂಡು ಸನ್ಸೆಟ್ ಎಲ್ಲ ನೋಡಿಕೊಂಡು ಹೋಗ್ತಾ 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 ಹಾಗೆ ಹೀಗೆ ನೋಡಿ ಅಪೋಲೋ ಹಾಸ್ಪಿಟಲ್ ಬಂತು ಅಂದರೆ ನನಗೆ ಫಿಕ್ಸು ಮೈಸೂರು ಬಂತು ಅಂತ. ಆ ಸಿಗ್ನಲ್ ದಾಟ್ತಾ ಇದ್ದಾಗೆ ಮೈಸೂರು ಎಂಟ್ರಿ. ಅದಾದಮೇಲೆ ಇನ್ನೊಂದು ಬಸ್ ಹತ್ತಿದ್ವಿ. ಇದು ಬಂದುಬಿಟ್ಟು ನಾವು ಹೊರಡ್ತಾ ಇರೋದು ನಂಜನಗೂಡಿಗೆ. ಸೊ ಅದಕ್ಕೆ ನಂಜನಗೂಡು ಬಸ್ ಹತ್ಕೊಂಡ್ವಿ. ಅದು ಕೂಡ ಖಾಲಿ ಇತ್ತು. ಅಲ್ಲಿ ನಾವು ಹೋಗಿದ್ದು ಒಂದು, ಇಲ್ಲಿ ನಾವು 4 ಓ ಕ್ಲಾಕಿಗೆ ಬಿಟ್ವಿ ಅಂದರೆ ಅಲ್ಲಿ 6, 6:30 ಥರ ಇದ್ವಿ. ನಾನ್ ಸ್ಟಾಪ್ ಬಸ್ಸೇ ಹತ್ತಿದ್ವಿ. ಸೊ ಫಾಸ್ಟಾಗೆ ಕರ್ಕೊಂಡು ಹೋದರು. ಅದಾದಮೇಲೆ ಅಲ್ಲಿಂದ ಹತ್ತಿ ಆ ಬಸ್ನ ಹತ್ತಿದ ಮೇಲಂತೂ ಅಲ್ಲಿಂದ ಅಲ್ಲಿಗೆ ಏನಿಲ್ಲ ಅಂದರೂ ಒಂದು ಹಾಫ್ ಆನ್ ಅವರ್ ಸಾಕು ಫ್ರೆಂಡ್ಸ್. ಒಂದು 7, 7:30 ರೀತಿಲಿ ನಾವು ಹೋಗ್ಬಿಟ್ಟಿದ್ವಿ. 7:30 ಆಗಿತ್ತು ನಾವು ಅಲ್ಲೋಗಿ ಇಳಿದಾಗ. ಹೋಗ್ಬೇಕಾದ್ರೆ ಏನಪ್ಪ ಅಂದರೆ ನನ್ನ ಫೋನ್ ಆನಲ್ಲೇ ಇದೆ, ಬಟ್ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಈ ವ್ಯೂ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ಅಲ್ಲಿ ಅರಮನೆ ಗೇಟ್ಸ್ ಇರ್ತಾವಲ್ಲ, ಆ ಗೇಟ್ಸ್ ಹತ್ರ ಫುಲ್ಲು ಲೈಟಿಂಗ್ಸ್ ಹಾಕಿರ್ತಾರೆ. ಎಷ್ಟು ಸೂಪರ್ ಇರುತ್ತೆ ಅಂದರೆ 6:30 ಮೇಲೆ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದೆಲ್ಲ ನೋಡಿಕೊಂಡು ಹಾಗೆ ಹೊರಟ್ವಿ. ಏನಪ್ಪ ಅಂದರೆ ನಂಜನಗೂಡಿಗೆ ನಾನು ಇದು ಎರಡನೇ ಸತಿ ಹೋಗ್ತಾ ಇರೋದು. ಇದು ಬಂದುಬಿಟ್ಟು ಫ್ಯಾಮಿಲಿ ಟ್ರಿಪ್ ಅಂತಲೇ ಅಂದ್ಕೊಳ್ಳಿ. ಏನಂದರೆ ನನ್ನ ತಮ್ಮ ಮತ್ತು ನಮ್ಮಮ್ಮ ಮಿಸ್ಸು. ನಮ್ಮಮ್ಮ ಬರೋಂಗಿರ್ಲಿಲ್ಲ. ನನ್ನ ತಮ್ಮ ಹಾಸ್ಟೆಲ್ಲಿದ್ದ, ಅಲ್ಲೇ ಮೈಸೂರಲ್ಲೇ ಹಾಸ್ಟೆಲ್ ಒಂದು, ಬಟ್ ಅಲ್ಲಿ ಅವರು ಬಿಡಲ್ಲ ಅಂತ ಹೇಳ್ಬಿಟ್ಟು ನಾವು ಅವನ್ನ ಕರೀಲಿಲ್ಲ. ಅಲ್ಲೇ ಅವನು ಅಲ್ಲೇ ಇದ್ದ. ಆಮೇಲೆ ಇಲ್ಲಿ ಹತ್ತತ್ರ ನಂಜನಗೂಡಿಗೆ ನಾನು ಎರಡನೇ ಸತಿ ಹೋಗ್ತಾ ಇರೋದು. ಅದು ಫ್ಯಾಮಿಲಿ ಟ್ರಿಪ್ಪೆಲ್ಲ ತುಂಬ ಖುಷಿ ಆಗ್ತಿತ್ತು ಫ್ರೆಂಡ್ಸ್. ಯಾವ ರೀತಿ ಇರುತ್ತೆ ಅಂತ ನನಗಂತೂ ತುಂಬ ಎಕ್ಸೈಟ್ಮೆಂಟು. ಫಸ್ಟ್ ಟೈಮ್ ಯಾವಾಗ ಹೋಗಿದ್ದಪ್ಪ ಅಂದರೆ 3 ಇಯರ್ಸ್ 4 ಇಯರ್ಸ್ ಬ್ಯಾಕ್ ಹೋಗಿದ್ದು. 4 ಇಯರ್ಸ್ ಬ್ಯಾಕ್ ಅಂದರೆ ನನ್ನ ತಮ್ಮನಿಗೆ ತುಲಾಭಾರ ಕೊಡ್ತಾರಲ್ಲ ಬೆಲ್ಲನ, ಆ ಥರ ಅವನಿಗೆ ಮಿಷಿನ್ ಹಾಕ್ಸಿದ್ರೆ ಕೊಡ್ತೀನಿ ಅಂತ ನಮ್ಮಮ್ಮ ಹರಕೆ ಹೊತ್ಕೊಂಡಿದ್ರು. ಅದನ್ನು ಕೊಡೋದಕ್ಕೆ ಹೋಗಿದ್ವಿ. ಈಗ ಎರಡನೇ ಟೈಮ್ ಬಂದುಬಿಟ್ಟು ಈ ಥರ ಫ್ಯಾಮಿಲಿ ಟ್ರಿಪ್ ಹೋಗಿದ್ದು. 7:30ಗೆ ಬಂದ್ವಿ. ಅಲ್ಲೆಲ್ಲ ನೋಡಿದ್ವಿ, ಫುಲ್ ಕತ್ಲು ಕತ್ಲು. ಮುಂದ್ಗಡೆ ನದಿ ಅಂತೂ ಏನು ಕಾಣ್ತಾ ಇಲ್ಲ, ಅಷ್ಟು ಕತ್ಲು. ಸೊ ಅಲ್ಲಿ ಇಳಿದು ಆಪೋಸಿಟಲ್ಲೇ ರೋಡ್ ಹೋಗುತ್ತೆ, ಅಲ್ಲೇ ಆಪೋಸಿಟಲ್ಲೇ ದೇವಸ್ಥಾನದ ರೋಡ್ ಹೋಗುತ್ತೆ, ಅಲ್ಲೇ ಆಪೋಸಿಟಲ್ಲೇ ನಿಲ್ಲಿಸುತ್ತೆ ಬಸ್ಸು. ಬಸ್ ಸ್ಟ್ಯಾಂಡು ಕೂಡ ಅಷ್ಟೊಂದೇನು ದೂರ ಇಲ್ಲ, ಹತ್ರನೇ. ಅಲ್ಲಿ ಹತ್ಕೊಂಡು ಅಲ್ಲಿ ಇಳಿದ್ವಿ. ನೆಕ್ಸ್ಟು ಹೋಗ್ತಾ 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 ನಾನು ನೋಡಿದ್ದೆ, ಫಸ್ಟು ನೋಡಿದ್ದೇನಪ್ಪ ಅಂದರೆ ರಥ, ನಂಜುಂಡೇಶ್ವರನ ರಥ. ಅಲ್ಲಿ ಬರ್ತಾ ಒಂದು ದೊಡ್ಡ ಈಶ್ವರನೂ ಇತ್ತು, ಅದನ್ನು ತೋರಿಸ್ತೀನಿ, ಅದು ಆಮೇಲೆ ನೋಡೋಣ ಅಂತ ಅಂದ್ಕೊಂಡು ಈಗ ಬಂದ್ವಿ. ನಮ್ಮಪ್ಪ ಏನು ಮಾಡಿದ್ರು, ಕಾಫಿ ಕುಡಿಬೇಕು ಅಂತೇಳಿ, ನಿಮ್ಗೆ ಗೊತ್ತಲ್ಲ ಎಲ್ಲ ಗ್ಯಾಂಗಲ್ಲೂ ಒಬ್ರು ಇದ್ದೇ ಇರ್ತಾರೆ, ಜೂಟಾಗ್ಬಿಡ್ತಾರೆ. ಅವರು ಹೋದರು. ಆದರೂ ದೇವಸ್ಥಾನ ಬಾಗಿಲು ಓಪನ್ ಇತ್ತು, ಹೋಗೋಣ ಅಂದ್ಕೊಂಡ್ವಿ. ನಮ್ಮಪ್ಪ ಮಿಸ್ ಆಗ್ತಾರಲ್ಲ ಅಂದ್ಬಿಟ್ಟು ನಮ್ಮಪ್ಪನ ಅಲ್ಲೇ ಬಿಟ್ಟು ಹೇಗೆ ಹೋಗೋದು ಅಂತ ಹೇಳ್ಬಿಟ್ಟು ಅಲ್ಲೇ ಕಾಯ್ಕೊಂಡು ಕೂತಿದ್ವಿ. ಕಲ್ಯಾಣಿ ನೋಡಿದೆ, ಕಲ್ಯಾಣಿ ಜೊತೆಗೆ ಮೇಲೆ ಕೊಕ್ಕರೆಗಳು ಆ ಕತ್ಲಲ್ಲಿ ಹಾರಾಡ್ತಿದ್ರೆ ವೈಟ್ ಚುಕ್ಕಿಗಳ ಥರ ಕಾಣ್ತಾಯಿತ್ತು. ಅದು ನೋಡೋಕ್ಕೆ ಸೂಪರಾಗಿತ್ತು. ಅದನ್ನು ನೋಡಿ ನಂಗದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು, ನೋಡಿ ಖುಷಿ ಆಯಿತು. ಬರ್ಡ್ಸ್ ಕೂಡ ಚುಕ್ಕಿ ಚುಕ್ಕಿ ಟೈಪ್ ಕಾಣ್ತವೆ ಅಂತ. ಅದಾದಮೇಲೆ ನಮ್ಮ ಚಿಕ್ಕಪ್ಪ ಒಂದು ರೂಮ್ನ ಮಾಡೋದಕ್ಕೆ ಹೋಗಿದ್ದರು. ಸೊ ಆ ರೂಮ್ ಹತ್ರ ಹೋಗ್ತಾ ಇದ್ವಿ. ನನಗಂತೂ ಗೊತ್ತಿಲ್ಲ, ಈ ಥರ ಹಾಲ್ಟ್ ಆಗೋದಕ್ಕೆ ಯಾವತ್ತೂ ಹೋಗಿಲ್ಲ. ಮಾರ್ನಿಂಗ್ ಹೋಗಿ ಈವ್ನಿಂಗ್ ಬಂದಿರೋದುಂಟು. ಇದು ಫಸ್ಟ್ ಟೈಮ್ ಅಲ್ಲ ಬಂದ್ವಿ. ಡಾರ್ಮೆಂಟ್ ಅಂತೇನೋ ಇತ್ತು ಅಲ್ಲಿ. ನಿಮಗೆ ಬೆಡ್ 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 ಅಂತಲೇ ಹೇಳ್ಬೋದು, ಬೆಡ್ಡನ್ನು ಇರುತ್ತೆ. ಬಟ್ ಇಲ್ಲಿ ನಾವು ಚಾಪೆ ದಿಂಬು ಎರಡು ಕೊಡ್ತಾಯಿದ್ರು. ನಾವು ನಮಗೆ ಎಷ್ಟು ಬೇಕೋ ಅಷ್ಟರಲ್ಲಿ ನಾವು ಒಂದು ರೂಮ್ನ ಬುಕ್ ಮಾಡ್ಕೊಂಡ್ವಿ. ಆ ರೂಮ್ ಬಂದುಬಿಟ್ಟು ಇವಾಗ 9 ಗಂಟೆಯಿಂದ ಬೆಳಗಿನ ಜಾವ 9 ಗಂಟೆವರೆಗೂ ಟೈಮ್ ಇರುತ್ತೆ. ನಾವು ಹೋದಾಗ 8 ಗಂಟೆ ಏನೋ, 8ರಿಂದ 9 ಗಂಟೆವರೆಗೂ ಟೈಮ್ ಇರುತ್ತೆ. 500 ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಬಂದ್ವಿ. 10 ದಿಂಬು 10 ರಗ್ಗು 5 ಚಾಪೆ ಇತ್ತು. ಸಾಕಲ್ವಾ, ಒಂದು ಮಲಗೆದ್ದು ಹೋಗೋದಷ್ಟೇ ಅಲ್ಲ ಅಂಥೇಳಿ ಉಳ್ಕೊಂಡ್ವಿ. ಆಮೇಲೆ ನಮ್ಮ ಚಿಕ್ಕಮ್ಮ ಹೋಗ್ಬಿಟ್ಟು, ಅಂದರೆ ನಮ್ಮ ಅತ್ತೆ ಹೋಗ್ಬಿಟ್ಟು ಊಟ ತಂದರು ಎಲ್ರಿಗೂ. ನಮ್ಮ ಚಿಕ್ಕಪ್ಪ ಮತ್ತು ನಮ್ಮ ಅತ್ತೆ ಎಲ್ಲ ಹೋಗ್ಬಿಟ್ಟು ಊಟ ತಂದರು. ಎಲ್ರಿಗೂ ಒಂದೊಂದು ತುತ್ತು ತಿನ್ನಿಸಿದ್ರು, ನಾವು ತಿಂದ್ವಿ. ರೈಸ್ ಬಾತ್ ಸ್ವಲ್ಪ, ಅಂದರೆ ನಮ್ಮ ಚಿಕ್ಕಪ್ಪ ತಿಂದಿಲ್ಲ, ಅದು ಮಿಕ್ಕೊಂತು ಅಂತ ಹೇಳಿಬಿಟ್ಟು ಒಂದೊಂದೇ ತುತ್ತು ಎಲ್ರಿಗೂ ತಿನ್ನಿಸ್ತಾಯಿದ್ರು. ಅದು ಈ ಸೀನ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ಇದು ಒಂದು ಮೆಮೊರಿ ಅಲ್ವಾ ಫ್ರೆಂಡ್ಸ್, ಕೈ ತುತ್ತು ತಿನ್ನಿಸ್ತಾ ಇರೋದು ಅಂಥೇಳಿ ಅದು ಆ ವಿಡಿಯೋನ ಹಾಗೇ ಇಟ್ಕೊಳ್ಳೋಣ ಅಂಥೇಳಿ ನಾನಂತೂ ಅದನ್ನು ವೀಡಿಯೋ ಮಾಡಿಕೊಂಡೆ, ಅದಂತೂ ತುಂಬ ಇಷ್ಟ ಆಯಿತು ನನಗೆ. ತಿನ್ಸಿದ್ರು. ನಮ್ಮ ಅಜ್ಜಿ ಮಾತ್ರ ನಿದ್ದೆ ಮಾಡ್ತಾಯಿದ್ರು. ತಿಂದಿದ್ದಾಯಿತು. ಆಮೇಲೆ ನಮ್ಮ ಡ್ಯಾಡಿನೂ ಅಷ್ಟೇ ನಿದ್ದೆ ಮಾಡ್ತಿದ್ರು. ಏನಪ್ಪ ಅಂದರೆ ಇಲ್ಲಿ ಬಂದು ಉಳ್ಕೊಳ್ಳೋದಕ್ಕೂ ಕೂಡ ಎಷ್ಟು ಚೆನ್ನಾಗಿ ಫೆಸಿಲಿಟಿ ಮಾಡಿದ್ದಾರೆ ಅಂತ. ಅಲ್ಲಿ ನೀವು ಅನ್ಕೋಬೋದು ಯಾವ ರೀತಿ ಇರುತ್ತೋ ಏನೋ ಟಾಯ್ಲೆಟ್ ಅಂತ, ಬಟ್ ಸೂಪರಾಗಿತ್ತು ಫ್ರೆಂಡ್ಸ್. ಸೂಪರ್ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಅವರು ಕೂಡ 11 ಗಂಟೆಗೆ ಅಲ್ಲಿ ಗೇಟ್ ಹಾಕಿಬಿಡ್ತಾರೆ. ಹಾಡು ಕೂಡ ಹಾಕಿದರು ದೇವ್ರದ್ದು, ಒಂದಷ್ಟೊತ್ತವರೆಗೂ ಇತ್ತು. ಆಮೇಲೆ ಸ್ಟಾಪ್ ಮಾಡಿದ್ರು ನೈಟಲ್ಲ ಅಂಥೇಳಿ. ತುಂಬ ಚೆನ್ನಾಗಿತ್ತು. ಆಮೇಲೆ ತಿಂದಿದ್ದೆಲ್ಲ ಅರಗಬೇಕಲ್ಲ ಅಂತೇಳಿ ವಾಕಿಂಗ್ ಮಾಡಿಕೊಂಡು ಒಂದು ರೌಂಡ್ ದೇವಸ್ಥಾನ ಸುತ್ತ ಹೋಗೋಣ ಅಂತೇಳಿ ಹೊರಟ್ವಿ. ಆಮೇಲೆ ನೀರೆಲ್ಲ ಖಾಲಿಯಾಗಿತ್ತಲ್ಲ, ಅಲ್ಲಿ ನೀರು ಇಟ್ಕೊಳ್ಳೋಣ ಅಂತ ಹೋದ್ವಿ. ಮಹಾಲಕ್ಷ್ಮಿ ಸ್ವೀಟ್ಸ್ ಅವರು ಈ ಟ್ಯಾಂಕ್ನ ಮಾಡಿಸಿದ್ದಾರೆ ಅಂತೇಳಿ ಬೋರ್ಡ್ ಹಾಕಿದ್ರು. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ನೀರು ಈಗಂತೂ ಬೇಸಿಗೆಯಲ್ಲಿ ತುಂಬ ಇಂಪಾರ್ಟೆಂಟು, ನೀರಂತೂ ಬೇಕೇ ಬೇಕು ಕುಡಿಯೋಕ್ಕೆ. ಸೊ ಒಳ್ಳೆ ಕೆಲಸ ಮಾಡಿದ್ದಾರೆ. ಆಮೇಲೆ ನೀರು ಹಿಡ್ಕೊಂಡು ಹಾಗೆಯೇ ಬಂದ್ವಿ. ಹಾಗೆ ಬಂದರೆ ನೀವು ಅಲ್ಲಿ ಎದುರುಗಡೆ ನೋಡ್ಬೋದು, ಹೊಸ್ದಾಗಿ ಕಟ್ಟಿದ್ದಾರೆ. ಅದು ಬಂದುಬಿಟ್ಟು ಹಸುಗಳಿಗೆ ಕೋಣೆ ಥರ, ಕೊಟ್ಟಿಗೆ ಥರ ಮಾಡಿದ್ದಾರೆ. ಬಟ್ ನಾವು ಮನುಷ್ಯರು ಕೂಡ ಉಳ್ಕೋಬೋದು ಅಂತ ಮಾತಾಡ್ತಾಯಿದ್ರು. ಮತ್ತು ಈ ಕಡೆ ಎಲ್ಲನೂ ಖಾಲಿ ಜಾಗ ಇದೆ. ದಿಂಬು ರಗ್ಗು ಏನಾದರೂ ಫೆಸಿಲಿಟಿ ನಾವು ತೊಗೊಂಡು ಹೋಗಿದ್ರೆ ಹಾಕ್ಕೊಂಡು ಮಲ್ಕೋಬೋದು, ಏನು ತೊಂದರೆ ಏನಿಲ್ಲ. ಮತ್ತು ನೋಡ್ಬೋದು ನೀವು ಅಲ್ಲೆಲ್ಲ ಓಡಾಡ್ತಿದ್ದಾರೆ ಫುಲ್ಲು. ಏನಂದರೆ ಈ ಕತ್ಲೆಯಲ್ಲಿ ಅದೇ ಒಂದು ಏನಂತಾರೆ ಎಕ್ಸೈಟ್ಮೆಂಟು ಏನು ಹೇಗೋ ಏನೋ ಗೊತ್ತಿಲ್ಲ ಅಂತ ಎಲ್ಲರೂ ವಾಕಿಂಗ್ ಮಾಡ್ತಾಯಿದ್ರು. ನೋಡಿ ನೈಟಂತೂ ಈ ಶಿವ ಅಂತೂ ಸೂಪರಾಗಿ ಕಾಣ್ತಿದ್ದಾನೆ. ಅದನ್ನೇ ಫೋಕಸ್ ಮಾಡಿದ್ರೆ ಎಷ್ಟು ವೈಟಾಗಿ ಸಖತ್ತಾಗಿ ಕಾಣ್ತಿದ್ದೆ. ನನಗಂತೂ ಶಿವ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ನಿಮ್ಗೆ ಗೊತ್ತಿರ್ಬೋದು ನಂಜುಂಡೇಶ್ವರ ಅಂತ ಯಾಕೆ ಹೆಸರು ಬಂತು ಅಂತ. ಯಾಕಪ್ಪ ಅಂದರೆ ಏನು ಸಮುದ್ರ ಮಂಥನದಲ್ಲಿ ವಿಷ ಬಂದಾಗ ಶಿವ ಬಂದು ಆ ವಿಷನ ಕುಡಿದಾಗ ಅದು ವಿಷ ಮತ್ತೆ ಇರಬಾರ್ದು ಅಂತ ಹೇಳಿ ಪಾರ್ವತಿ ಹೋಗಿ ಕುತ್ತಿಗೆ ಹತ್ರ ಹಿಡ್ದು ಸ್ಟಾಪ್ ಮಾಡಿದಾಗ ಅಲ್ಲಿ ಆ ಇಷ್ಟು ಆ ಕಂಠ ಏನಿದೆಯೋ ಅದು ಮಾತ್ರ ಬ್ಲೂಯಿಶ್ ಆಗಿ ಉಳ್ಕೊಳ್ಳುತ್ತಲ್ಲ, ಅದಕ್ಕೋಸ್ಕರ ನೀಲಕಂಠೇಶ್ವರ ಅಂತ ಬರುತ್ತೆ ಹೆಸರು. ನಂಜುಂಡೇಶ್ವರ, ಸಾರಿ ನೀಲಕಂಠೇಶ್ವರ ಅಂತ ಬಂದಿದೆ. ಮತ್ತು ಅದು ನಂಜು ಏನು ಬರುತ್ತೋ ಅದನ್ನು ಕುಡ್ದಿರೋದ್ರಿಂದ ನಂಜುಂಡೇಶ್ವರ ಅಂತ ಹೆಸರು ಬಂದಿದೆ. ಸೊ ಅದೆಲ್ಲ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಹೋದ್ವಿ. ಹೋದ್ಮೇಲೆ ಫುಲ್ಲು ನೀಟಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಹೋಗೋಣ ಅಂಥೇಳಿ ನಮ್ಮಜ್ಜಿ ನೀಟಾಗಿ ಮುಖ ತೊಳ್ಕೊಂಡ್ರು. ಸರಿ ಅಂತೇಳಿ ಆಚೆ ಬಂದ್ವಿ. ಅಂದರೆ ನೈಟೆಲ್ಲ ನಿದ್ದೆ ಮಾಡಿ ಬೆಳಗಿನ ಜಾವ ನಾವು ಎದ್ದಿದ್ದೆ.
4:30 5 ಗಂಟೆಗೆ ಎದ್ದೇಳ್ಸಿದ್ರು. ಸರಿ 6 ಗಂಟೆ ಅಷ್ಟರಲ್ಲೇ ಹೋಗಿ ದರ್ಶನಕ್ಕೆ ನಿಂತ್ಕೊಳ್ಳೋಣ ಅಂತ ಹೋದ್ವಿ. ಎಲ್ಲ ಸ್ನಾನಕ್ಕೆ ಹೋಗೋಣ ಅಂತೆಲ್ಲ ರೆಡಿ ಮಾಡಿಕೊಂಡು ಬಂದ್ವಿ. ಬರ್ತಾ ಹಾಗೇ ನಿಮ್ಗೆ ಗೊತ್ತಿರುತ್ತಲ್ಲ, ಎಲ್ಲ ಒಂದು ಗ್ಯಾಂಗಲ್ಲಿ ಎಲ್ಲರೂ ಕಾಫಿ ಕುಡಿಯೋ ಟೀಮ್ ಇರುತ್ತಲ್ಲ, ಅದೇ ಥರನೇ ಇವರು ಕಾಫಿ ಕುಡಿಬೇಕು ಅಂತ ಹೋದರು. ನಾನು ಒಂದು ಕಪ್ ಕಾಫಿ ಇಸ್ಕೊಂಡು ಕುಡಿದೆ. ಬಟ್ ಇವರಿಬ್ಬರಂತೂ ಕಾಫಿನೇ ಕುಡಿಲಿಲ್ಲ. ನಾನು ಕಾಫಿ ಟೀ ಕುಡಿಯೋಲ್ಲ, ಬಟ್ ಆದ್ರೂ ಅಲ್ಲೋದಾಗ ಆ ವಾತಾವರಣಕ್ಕೆ ಯಾಕೋ ಕುಡಿಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೆ ಕುಡಿಯೋಣ ಅಂತೇಳಿ ಕುಡಿದೆ. ನನ್ನ ಮಖ ತೆಗಿಬೇಡ ಅಂತ ಹೇಳಿದ್ರು ನನ್ನ ಫೋನ್ ನನ್ನ ಮಖನೇ ವೀಡಿಯೋ ಮಾಡ್ತಾಯಿದ್ರು. ಬೇಡ ಅಂತ ಕೈ ಅಡ್ಡ ಇಟ್ಟೆ ಅಷ್ಟೇ. ಮಾತ್ರ ಫ್ರೆಂಡ್ ಆದಮೇಲೆ ಏನು ಕಾಫಿ ಟೀ, ಇವಾಗ ಕಾಫಿ ಕುಡಿದ್ವಲ್ಲ, ಅವ್ರ ಹತ್ರ ಜಗ್ಗಿತ್ತು. ನಾವು ಒಂದು ಜಗ್ ಥರ ತೊಗೊಂಡೋಗಿದ್ವಿ, ಬಟ್ ಅದ್ರಲ್ಲಿ ಸರಿ ಹೋಗಲ್ಲ ಅಂತೇಳಿ ಅವ್ರು ಜಗ್ ಕೊಟ್ಟಿದ್ರಲ್ಲ, ಕೊಡಿ ಅಂತೇಳಿ ಈಸ್ಕೊಂಡು ಬಂದು ಅದರಲ್ಲೇ ಸ್ನಾನ ಮಾಡ್ಕೊಳ್ಳೋಣ, ಬೇಗ ಬೇಗ ಹೋಗೋಣ, ದರ್ಶನ ಮಾಡ್ಕೊಳ್ಳೋಣ, ಇವತ್ತು ಗುರುವಾರ ಅಂತೇಳಿಬಿಟ್ಟು ಹೋದ್ವಿ. ಏನಂದರೆ ಅಲ್ಲಿ ಸ್ನಾನ ಮಾಡೋದಕ್ಕೆ ಹೋಗ್ಬೇಕಾದ್ರೆ ಜನ ಅಂತೂ ಯಾರೂ ಇರಲಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಬೆಳಕು ಅರ್ದಿಲ್ಲ, ನೀವೇ ನೋಡ್ಬೋದು ಎಷ್ಟು ಕತ್ತಲಿದೆ ಅಂತ. ಇನ್ನು 5, 5:30ಗೆ ಇನ್ನು ಕತ್ಲು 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 ಹೊಡಿತಾಯಿತ್ತು. ನನಗಂತೂ ಬೈದಲ್ಲೇ ಹೋದೆ. ಯಾಕಪ್ಪ ಅಂದರೆ ನನಗೆ ತಣ್ಣೀರು ತಲೆಗೆ ಬಿದ್ದರೆ ಆಗಲ್ಲ, ಮೊದಲೇ ನನಗೆ ಶೀತದ ಮೈ ಅಂತ ಬೈಯುತ್ತೆ ನಮ್ಮಜ್ಜಿ. ಸೊ ಅದಕ್ಕೆ ಬೇಡ ಬೇಡ ಅಂದ್ಕೊಂಡೆ, ಬೈದಲ್ಲೇ ಹೋದೆ. ಅಯ್ಯೋ ಏನಿದು ಈ ಚಳೀಲಿ ಮಾಡಬೇಕಾ ಸ್ನಾನನ ಅಂತ ಅಂದ್ಕೊಂಡು ಹೋದೆ. ಬಟ್ ಆದರೆ ಅಲ್ಲಿ ಆ ನೀರು ಬೆಚ್ಚಗಿತ್ತು. ಯಾಕಂದರೆ ಇವಾಗ ಅಷ್ಟು ಸೆಕೆ ಅಲ್ವಾ, ಸೂರ್ಯನ ತಾಪ ಬಿದ್ದು ಬಿದ್ದು ಆ ನೀರು ಕೂಡ ಬಿಸಿ ಬಿಸಿ ಅಂದರೆ ಒಂದು ಸ್ವಲ್ಪ ತಣ್ಣಗೇನು ಅಷ್ಟು ಕೋಲ್ಡ್ ಇರಲಿಲ್ಲ, ಸ್ವಲ್ಪ ತಣ್ಣಗಿತ್ತು. ಸರಿ ಅಂತೇಳಿ ಎಲ್ಲರೂ ಹೋಗಿ ಬ್ಯಾಗೆಲ್ಲನೂ ಅಲ್ಲಿಟ್ಟು ನಮ್ಮಜ್ಜಿ ನಾನು ಆಮೇಲೆ ತೊಳ್ಕೊತೀನಿ ಹೋಗು ಅಂತ ಹೇಳಿ ಕಳಿಸಿದ್ರು. ಸರಿ ಅಂತೇಳಿ ನಾನು ಹೋದೆ. ನಾನು ನನ್ನ ಕಸಿನ್ಸ್ ಎಲ್ಲರೂ ಫಸ್ಟ್ ಮಾಡ್ಕೊಂಡ್ವಿ. ಮಾಡಿಕೊಂಡು ಅಲ್ಲಿ ಕೊಠಡಿಗಳು ಮಾಡಿದ್ದಾರೆ ಫ್ರೆಂಡ್ಸ್. ಏನು ಲೇಡೀಸ್ಗೆ ಏನು ತೊಂದರೆ ಆಗಬಾರ್ದು, ಡ್ರೆಸ್ ಚೇಂಜ್ ಮಾಡೋದಕ್ಕೆ ಒಂದು ರೂಮ್ ಅಂತಲೇ ಮಾಡಿದ್ದಾರೆ. ಆಮೇಲೆ ಟಾಯ್ಲೆಟ್ಸ್ ಕೂಡ ಇದೆ. ತುಂಬ ತುಂಬ ಏನು ಫೆಸಿಲಿಟೀಸ್ ಎಲ್ಲ ಇದೆ. ಮತ್ತು ಈಗ ನಾವು ಧರ್ಮಸ್ಥಳದಲ್ಲಿ ನೇತ್ರಾವತಿ ಅಂತ ಹೇಗೆ ಕರಿತೀವೋ ನದಿಗೆ, ಮತ್ತು ಇದರಲ್ಲಿ ಕುಕ್ಕೆಲಿ ಕುಮಾರವ್ಯಾಸ ಅಂತ ಯಾಕೆ ಹೇಗೆ ಕರಿತೀವೋ ಕುಮಾರ ಅಂತೇಳಿ, ಹಾಗೆ ಇದರಲ್ಲಿ ಬಂದ್ಬಿಟ್ಟು ಈ ನದಿ ಹೆಸರು ಬಂದು ಕಪಿಲಾ ಅಂತ. ಈ ನದಿ ನೋಡಿ ಎಷ್ಟು ಸೂಪರಾಗಿ ಕಾಣ್ತಿದೆ. ಇದರಲ್ಲಿ ಮೀನುಗಳು ಕೂಡ ಇತ್ತು. ನನಗೊಂದು ಕಡೆ ಹಿಡ್ಕೋಬೇಕು ಅಂತ ಆಸೆ, ಹಿಡ್ಕೊಳಕ್ಕೆ ಹೋದರೆ ಅದು ಇರ್ತಾನೆ ಇಲ್ಲ. ಇದು ಅಷ್ಟೇನು ಆಳ ಇಲ್ಲ ಅಂತ ಅನ್ನಿಸ್ತಪ್ಪ ನನಗೇನು, ಬಟ್ ಆದರೂ ಪಾಚಿ ಪಾಚಿ ಇತ್ತು. ಆ ಕತ್ಲಲ್ಲಿ ಎಲ್ಲಿ ಜಾರು ಬೀಳ್ತೀವೋ ಅಂತೇಳಿ ಹೋಗಲೇ ಇಲ್ಲ. ಸೂರ್ಯಂಗೆ ನಮಸ್ಕಾರ ಮಾಡಿಕೊಂಡು ಹಾಗೆ ಇಲ್ಲಿ ನನ್ನ ಕಸಿನ್ ಇಲ್ಲಿ ಸುಳಿ ಇದೆ ನೋಡು ನೋಡು ಅಂತ ತೋರಿಸ್ತಿದ್ದ. ಎಲ್ಲಿ ಎಲ್ಲಿ ನನಗೆ ಕಾಣಲೇ ಇಲ್ಲ. ಕೊನೆಗೂ ಹಾಗೆ ಎಲ್ಲ ನೋಡಿಕೊಂಡು ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಬಂದ್ವಿ. ಅಷ್ಟರಲ್ಲಿ ಫುಲ್ಲು ಬೆಳಕರ್ತಿತ್ತು. ಆ ಸನ್ರೈಸ್ನ ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಆಮೇಲೆ ನೀವೇ ನೋಡ್ಬೋದು, ಅಲ್ಲಿ ಚಿಕ್ಕ ಚಿಕ್ಕದಾಗಿ ಏನು ಡಾಟ್ ಡಾಟ್ ಥರ ಬೀಳ್ತಾ ಇದೆ, ಅದು ರೌಂಡ್ ರೌಂಡ್ ಹೊಡಿತಾ ಇದೆಯಲ್ಲ, ಅದೆಲ್ಲ ಸುಳಿ ಅಂತೆ. ನನ್ನ ಕಸಿನ್ ತೋರಿಸ್ತಾ ಇದ್ದ. ವಿಡಿಯೋ ಫೋಕಸ್ ಚೆನ್ನಾಗಿ ಆಗ್ತಾಯಿಲ್ಲ, ಏನು ಮಾಡೋಕ್ಕಾಗಲ್ಲ, ಫೋಕಸ್ ಆಗಲಿ ಅಂತ ಹೇಳಿ ಹಾಗೆ ಇಟ್ಕೊಂಡೆ. ಇದೆಲ್ಲ ಬಂದ್ಬಿಟ್ಟು ಫ್ರೆಂಡ್ಸ್, ಈ ಥರ ಒಂದು ಫ್ಯಾಮಿಲಿ ಟ್ರಿಪ್ ಹೋದಾಗ ಈ ಥರ ಎಲ್ಲ ಒಂದೊಂದು ಮೂಮೆಂಟ್ನು ಕ್ಯಾಪ್ಚರ್ ಮಾಡೋದಿದೆಯಲ್ಲ, ಅದಂತೂ ತುಂಬ ಎಕ್ಸೈಟ್ಮೆಂಟ್ ಫ್ರೆಂಡ್ಸ್. ತುಂಬ ಮೆಮೊರೇಬಲ್ ಮೂಮೆಂಟ್ಸ್ ಇವೆಲ್ಲ, ನನಗಂತೂ ತುಂಬ ಮೆಮೊರೇಬಲ್ ಮೂಮೆಂಟ್ಸ್. ನೋಡ್ಬೋದು ವ್ಯೂ ಯಾವ ಥರ ಕಾಣ್ತಿದೆ ಅಂತ. ಅದ್ರ ಜೊತೆಗೆ ಒಂದು ಬಾತುಕೋಳಿ ಹಾರ್ಕೊಂಡು, ಸಾರಿ ಸಾರಿ, ಬಾತುಕೋಳಿ ಅಲ್ಲ, ಅದು ಕೊಕ್ಕರೆ ಹಾರ್ಕೊಂಡು ಬಂತು. ಯಾಕಪ್ಪ ಅಂದರೆ ಅಲ್ಲಿ ಫಿಶ್ ಇತ್ತಲ್ಲ, ತಿನ್ನಕ್ಕೆ ಬಂದ್ಬಿಟ್ಟಿರುತ್ತೆ ಅಂತ ಅಂದ್ಕೊಂಡ್ವಿ. ಈಗ ಇನ್ನು 6, 6:30ನೂ ಆಗಿಲ್ಲ, ಆ ಟೈಮಲ್ಲೇ ಬೋತ್ ಚಂದ್ರ ಆ್ಯಂಡ್ ಸೂರ್ಯ ಇಬ್ಬರೂ ಒಟ್ಟಿಗೆ ಬಂದ್ಬಿಟ್ಟವ್ರೆ. ಇನ್ನು ಚಂದ್ರ ಹೋಗಿಲ್ಲ, ಸೂರ್ಯ ಬಂದ. ಇಬ್ಬರು ನೋಡಿಕೊಂಡು ಹಾಗೆ ಬರ್ತಾ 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 ನದಿಯಿಂದ ಎಲ್ಲ ಬ್ಯಾಗೆಲ್ಲ ತೊಗೊಂಡು ಬರ್ತಾಯಿದ್ದೀವಿ. ಆಗಲೇ ಒಂದು ನಾಯಿ ನೋಡಿದೆ, ನಾಯಿ ಮರಿಗಳನ್ನ ನೋಡಿದೆ. ಅದಾದಮೇಲೆ ರೆಡಿ ಆಗೋಣ ಅಂತೇಳಿ ತಿರ್ಗಾ ರೂಮಿಗೆ ಬಂದ್ವಿ. ರೆಡಿ ಆಗಬೇಕಾದ್ರೆ ನೋಡಿ ಏನು ಪೋಸ್ಗಳು ಕೊಡ್ತವ್ರೆಲ್ಲ, ಎಲ್ಲ ರೆಡಿ ಆಗ್ತಾಯಿದ್ರು ಇವರು. ನಮ್ಮಜ್ಜಿ ನೋಡಿ ಯಾವ ರೀತಿ ಸುಮ್ಮನೆ ಕೂತವ್ರೆ, ನೀನು ಬೊಟ್ಟಿಟ್ಕೊಂಡಿದ್ಯಾ ತೋರಿಸು ಅಂತ ನೋಡ್ತವ್ರೆ. ನಾನು ಬೊಟ್ಟು ಇಟ್ಟಿದ್ದೆ, ಅವ್ರು ಕಾಣ್ತಾ ಇರಲಿಲ್ಲ, ಚಿಕ್ಕದಾಗಿ ಇಟ್ಟಿದ್ದೆ. ಸೊ ಇವಾಗ ದೇವಸ್ಥಾನದ ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್, ಯಾವ ರೀತಿ ಇದೆ ಅಂತ.
ಈಗ ದರ್ಶನ ಮಾಡ್ಕೊಂಡು ಬಂದರೆ ಅನಿಸುತ್ತೆ ಫ್ರೆಂಡ್ಸ್. ಇದು ಬಂದುಬಿಟ್ಟು ಪ್ರಸಾದ ತೊಗೊಂಡ್ವಿ ಲಾಡುನ. ಆಮೇಲೆ ನನಗೆ ನಂದು ಸೆಕೆಂಡ್ ಶಿಫ್ಟ್ ಇತ್ತು 11 to 8 ಅಂತ. ಬಟ್ ಆದರೆ ಟೈಮಿಂಗ್ಸ್ ಎಲ್ಲ ಹೆಚ್ಚು ಕಮ್ಮಿ ಆಗುತ್ತೆ ಅಂತ ನಾನು ಮೊದಲೇ ಪರ್ಮಿಷನ್ ತೊಗೊಂಡಿದ್ದೆ. ಸೊ ಅದಕ್ಕೆ ಸರಿ ಎಷ್ಟೊತ್ತಾಗುತ್ತೆ ನೋಡು, ನೋಡ್ಬಿಟ್ಟು ಕಾಲ್ ಮಾಡು ಅಂತ ಹೇಳಿದರು ನಮ್ಮ ಸರು. ಸರಿ ಅಂತ ಹೇಳಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಶಿವನ ನೋಡಿಕೊಂಡು ಇದಾದ ಮೇಲೆ ಟಿಫನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಟಿಫನ್ಗೆ ಹೋದ್ವಿ. ಅಲ್ಲಿ ದೋಸೆ, ಚಪಾತಿ, ಸಾರಿ ಚಪಾತಿ ಎಲ್ಲ, ಇಡ್ಲಿ, ವಡೆ ಮತ್ತು ಪಲಾವ್ ಇತ್ತು. ನಾನು ದೋಸೆ ತೊಗೊಂಡೆ. ಬರೀ ದೋಸೆನೇ ಆಯಿತು ನಿನ್ನೆನೂ ಅಷ್ಟೇ, ಇವತ್ತು ಅಷ್ಟೇ. ಅದೆಲ್ಲ ಮುಗಿಸ್ಕೊಂಡು ನಮಗೆ ಬಸ್ ಸಿಕ್ಕಿದ್ದೆ ಎಷ್ಟೊತ್ತು ಅಂದರೆ 10:30ಗೆ ಸಿಕ್ಕಿದೆ ಫ್ರೆಂಡ್ಸ್. ಇನ್ನು ಅರ್ಧ ಗಂಟೇಲಿ ಹೆಂಗಾಗುತ್ತೆ ಹೇಳಿ, 11 ಗಂಟೆ ಡ್ಯೂಟಿ. ಅಯ್ಯೋ ದೇವರೇ. ಆಮೇಲೆ ಹೈವೇ ಮಾಡಿದ್ರಲ್ಲ, ಸೂಪರಾಗಿತ್ತು. ಅದ್ರ ಮೇಲೆ ಹೋಗೋದು ಬಸ್ಸು. ಅದನ್ನೆಲ್ಲ ನೋಡಿಕೊಂಡು ಚೆನ್ನಾಗಿತ್ತು. ಈ ಎಕ್ಸ್ಪೀರಿಯೆನ್ಸ್ ಮಾತ್ರ ತುಂಬ ಸೂಪರಾಗಿತ್ತು ಫ್ರೆಂಡ್ಸ್. ನಿನ್ನೆ ನೈಟ್ ಹೋಗಿ ಅಲ್ಲೇ ತಂಗಿದ್ವಲ್ಲ, ತಂಗಿದ್ದು ಮಾತ್ರ ಸೂಪರಾಗಿತ್ತು. ಅದು ಎಕ್ಸ್ಪೀರಿಯೆನ್ಸ್ ಮಾಡೋದಕ್ಕಾಗಲ್ಲ. ಇದು ಬಂದುಬಿಟ್ಟು ಇವಾಗ ನದಿ ಹೇಳಿದ್ನಲ್ಲ, ಅದರದ್ದು ಭಾಗ ಅದು. ಮತ್ತು ಹಂಗೋ ಹಿಂಗೋ ಮಾಡಿ ನಾನು ಮನೇನ 1-2 ಗಂಟೆಗೆ ರೀಚ್ ಆದೆ friends. See you in next video. ಇವತ್ತಿನ ವ್ಲಾಗ್ ನಂದು ಈ ರೀತಿ ಎಂಡ್ ಆಯಿತು. Thank you for watching, friends.